ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ ಹನ್ನೊಂದು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಶ್ರೀಶೈಲ ಮೂಡಲಗಿಯವರ ಹುಟ್ಟು ಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಡಿಜಿ ಬಿರಾದಾರ್ ಅಧ್ಯಕ್ಷರು ವಿಜಯಪುರ ವಕೀಲರ ಸಂಘ ಹಾಗೂ ಶ್ರೀ ಉಸ್ಮಾನ್ ಬಾಷಾ ಅಲ್ಗುರು ಜಂಟಿ ಕಾರ್ಯದರ್ಶಿಗಳು ವಿಜಯಪುರ ವಕೀಲರ ಸಂಘ ಶ್ರೀ ಡಿಕೆ ಯರ್ನಾಳ್ ವಕೀಲರು ಶ್ರೀ ಜೆಕೆ ಪಾಟೀಲ್ ವಕೀಲರು ವಿಬಿ ಅಲ್ಲೋಳಿ ವಕೀಲರು ಶ್ರೀ ನೀಲು ನಾಯಕ್ ವಕೀಲರು ಶ್ರೀ ಗುಡದಿನ್ನಿ ವಕೀಲರು ಶ್ರೀ ಎಂ ಎ ಕಾಖಂಡಕಿ ಖಜಾಂಚಿ ವಿಜಯಪುರ ವಕೀಲರ ಸಂಘ ಶ್ರೀ ಚೌಹಾಣ್ ವಕೀಲರು ಹಾಗೂ ಇತರ ವಕೀಲ ಬಂಧುಗಳು ಹಾಜರಿದ್ದರು. ಶ್ರೀ ಶ್ರೀಶೈಲ್ ಮೂಡಲಗಿ ಅವರಿಗೆ ಹುಟ್ಟುಹಬ್ಬದ ಕುರಿತು ಶುಭಾಶಯಗಳನ್ನ ಕೋರಿದ್ರು.
ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ವಿಜಯಪುರ ನ್ಯಾಯಾಲಯಕ್ಕೆ ಜಾಯ್ನ್ ಆಗಿದ್ದಾರೆ. ಅಲ್ಲದೆ ಮತ್ತು ಶಿಕ್ಷಕ ರಂಗದಲ್ಲಿ ಮತ್ತು ರೈತರ ಕುಟುಂಬದಿಂದ ಬಂದು ಗೌಡ್ರು ಏನಾದ್ರು ಸಾಕಷ್ಟು ಅವರು ವಕೀಲ ಜೋಡಿ ಒಳ್ಳೆ ಬಾಂಧವ್ಯ ಇದೆ. ಮತ್ತು ಅವ್ರೇನ್ರಿ ಇತಿಹಾಸ ನೋಡಿದಾಗ ಅವ್ರು ಇಪ್ಪತ್ತಾರು ವರ್ಷ ಐತ್ರಿ, ಎಲ್ಲಾ ಜೋಡಿ ಸ್ನೇಹವಾಗಿದಾರ. ಮತ್ತು ಒಂದು ಹೇಳ್ಬೇಕಂದ್ರ ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವತೆ. ಓಂ ಶಾಂತಿ ಶಾಂತಿ ಶಾಂತಿ. ಅಂದ್ರೆ ಸಾಹೇಬರಿಗೆ ಒಳ್ಳೇದಾಗ್ಲಿ, ಒಳ್ಳೆ ಆರೋಗ್ಯ ಆಯುಷ್ ಕೊಡ್ಲಿ, ನೂರು ವರ್ಷ ಚಿರವಾಗಿ ಬಾಳೆ ಅಂತ ಹೇಳ್ತೇನೆ. ಅಲ್ಲದೇನ್ರಿ ವಿದ್ವಾನ ಚ ರಾಜನ್ ನ ತುಲ್ಯತೆ ಕದಾಚಿತ, ಸ್ವರಾಜ್ಯ ಪೂಜ್ಯತೆ ರಾಜನ್ ಸರ್ವತ್ರ ಪೂಜ್ಯತೆ ವಿದ್ವಾನ್. ವಿದ್ವಾನ್ ಮತ್ತು ರಾಜನಿಗೆ ತುಲನೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಕೇವಲ ಲೋಕಲ್ ಏರಿಯಾದಲ್ಲಿ ರಾಜನ ಪೂಜೆ ಆಗ್ತದ, ಎಲ್ಲಾ ಕಡೆ ವಿದ್ವಾನರ ಪೂಜೆ ಆಗ್ತಾರ, ಪೂ- ಪೂಜಿಸಲ್ಪಡ್ತಾರ. ಅದೇ ತರ ಅನ್ರಿ ಶ್ರೀ ಸರ್ ಮುರುಲ್ ಸರ್ ಅವರು ನೂರು ವರ್ಷಗಳ ಚಿರವಾಗಿ ಬಾಯ ಬಾಳ ಅಂತ ಹೇಳಿ ನಾ ಬಯಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಹುಟ್ಟುಹಬ್ಬ ಶುಭಾಶಯಗಳು.
ಶುಭಾಶಯಗಳು ಮೂಡಲಗಿ ಅವರಿಗೆ, ಶ್ರೀಶೈಲ್ ಮೂಡಲಗಿ ಅವರಿಗೆ. ಮುಂದಿನ ಇನ್ನೊಂದು ಹೆಚ್ಚಿಗೆ ಅವ್ರ ಮುಂದಿನ ಆಯುಷ್ಯ ಹೆಚ್ಚಾಗಿ ಇನ್ನೊಂದು ಹೆಚ್ಚಿಗೆ ದ್ರಾಕ್ಷಿ ಬೆಳೀಲಿ ಅಂತ ಹೇಳಿ.
ನೋಡು, ವಕೀಲ್ಕಿ ಜಾಸ್ತಿ ಅಲ್ಲಿ ತಲಾಕ್ ತಯಾರಿಲ್ಲ, ದ್ರಾಕ್ಷಿ ಬೆಳಿಲ್ಲ ಮತ್ತ ವಕಲ್ತನ ಮಾಡಕ್ಕೆ ಕಳ್ಸ
ಇಲ್ಲ. ತಾನೇ ಆಗ್ತದ ಅದ.
ಅನ್ಬೇಕ್ರಿ, ಹಾರೈಸ್ಬೇಕು. ಮನಸ್ಸಿನಾಗ ಒಂದ್ ಕೆಟ್ಟ ಗುಣ ಇಟ್ಕೊಂಡ್.